ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Malenadu Vlogger YouTube ಚಾನಲಿಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ಇವಳು ವ್ಲಾಗ್ ಮಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ನಮ್ಗೆ ಆಲ್ರೆಡಿ ಗೊತ್ತಿದೆ, ಸಿರ್ಸಿಯಲ್ಲಿ ಸಿರ್ಸಿ ಹಬ್ಬ ನಡೀತಾ ಉಂಟು. ಸಿರ್ಸಿ ಹಬ್ಬದ ಸೆಕೆಂಡ್ ಡೇಯಿಂದ ಮಿಸ್ ಸಿರ್ಸಿ ಕಾಂಪಿಟೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಈ ಮಿಸ್ ಸಿರ್ಸಿ ಕಾಂಪಿಟೇಷನಲ್ಲಿ ನಿಮ್ಮ Malenadu Vlogger ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನೋಡಿ, ರೆಡಿ ಆಗಿದ್ದಾರೆ.
ಹಲೋ ಫ್ರೆಂಡ್ಸ್, ನಮಸ್ಕಾರ. ಏನಿವತ್ತು ಫಸ್ಟು ಫುಲ್ ತಂಗಿ ಹತ್ರ ಮಾತಾಡಿಸ್ಬಿಟ್ಟಿದ್ದಾಳೆ ಅಂತ ನೋಡಿದಿರಾ? ತುಂಬ ಜನ ಕೇಳ್ತಾ ಇದ್ರಿ, ಯಾಕಕ್ಕ ನಿಮ್ಮ ತಂಗಿ ವಿಡಿಯೋ ಮಾಡಲ್ವಾ ಅಂತ ಹೇಳಿ. ಅದಕ್ಕೆ ನನ್ನ ತಂಗಿ ಹತ್ರ ಫಸ್ಟೇ ಕೇಳಿಸ್ತಾ ಇದ್ದೇನೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಒಳಗಡೆ ಬಂದ್ವಿ, ಫುಲ್ ಲೈಟಿಂಗ್ಸು, ಫುಲ್ ಜನ. ಅದರೊಳಗೆ ನಾನು ಸ್ವಲ್ಪ ರೆಡಿಯಾಗಿದ್ದೆ ಅಲ್ಲ, ಹಾಗಾಗಿ ಎಲ್ಲರೂ ನೋಡ್ತಾ ಇದ್ರು, ಇವಳೇನಪ್ಪ ರೆಡಿಯಾಗಿ ಬಂದಿದ್ದಾಳೆ, ಡ್ಯಾನ್ಸ್ ಇದೆಯೋ ಹಾಡಿದೆಯೋ ಅಂತ. ಅದಕ್ಕೆ ನಾನು ಫಸ್ಟ್ ಗೇಟ್ ಅಲ್ಲದೆ ಸೆಕೆಂಡ್ ಗೇಟಿಂದ ಹೋದೆ. ನಂತರ ನೀವು ನೋಡ್ತಾ ಇದ್ದೀರಾ ಯಾವ ಥರ ಜನ ಇದ್ದರು ಅಂತ, ಯಾವ ಥರ ಶಾಪ್ಸ್ ಬಂದಿದ್ದಾವೆ ಅಂತೆಲ್ಲ. ತುಂಬ ಚೆನ್ನಾಗಿತ್ತು ವೇದಿಕೆ. ನೀವು ನೋಡ್ತಾ ಇದ್ದೀರಾ ಫುಲ್ ರಂಗ್, ಇನ್ನು ಫುಲ್ ಕಲರ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಅದರೊಳಗೆ ನೋಡಿ ನನ್ನ ತಂಗಿ ನನ್ನ ಕತ್ತಿ ಹಿಡ್ಕೊಂಡ್ಬಿಟ್ಟಿದ್ದಾಳೆ. ಹಾಯ್. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ನೋಡಿ, ನನ್ನ ತಂಗಿ ನನ್ನ ಕತ್ತಿ ಹಿಡ್ಕೊಂಡು ನನಗೆ ಫೋರ್ಸ್ ಕೊಡ್ತಾಳೆ. ಸೊ ಇದು ನನ್ನ ತಂಗಿ ನೋಡಿ, ಇದು ನನ್ನ ಕತ್ತಿ. ಸೊ ಏನು ಯಾವ ಪಾತ್ರ ಅಂತಲ್ಲ ನಿಮಗೆ ಅನ್ನಿಸ್ತಾ ಇರ್ಬೋದು. ಸೊ ನಾ ಇವತ್ತು ಹಾಕಿರುವಂತಹ ಪಾತ್ರನೇ ಬಂದು ಅಬ್ಬಕ್ಕ ರಾಣಿ. ಸೊ ಅಬ್ಬಕ್ಕನ ಪಾತ್ರ ಹಾಕಿದ್ದೆ, ಅದಕ್ಕೆ ನಾನು ಸ್ವಲ್ಪ ಸೀತಾ ಮನೋಭಾವ ಥರ ಕಾಣ್ತಾ ಇದ್ದೀನಿ ನಿಮಗೆ. ವೈಟ್ ಸ್ಯಾರಿಲಿ ತುಂಬ ಚೆಂದ ಕಾಣ್ತಾ ಇದ್ದೆ, ಅದು ನಾನೇ ಹೇಳ್ಕೊಳ್ತಾ ಇದ್ದೀನಲ್ಲ. ಸೊ ಇನ್ನೂ ನೋಡ್ತಾ ಇದ್ದೀರಾ. ಸೊ ನನಗೆ ನಾನೇ ಹೇಳ್ಕೊಳ್ಳೋದು ಏನು ಗೊತ್ತಾ, self appreciation is more important ಅಂತ ಹೇಳಿ.
ದುಡಿಯುತ್ತಿರುತ್ತಾನೆ. ಬಡವರು ತಮ್ಮ ಜೀವನದ ನಂಬಿಕೆಯನ್ನು ತಮ್ಮ ಜೀವನವನ್ನು ಮೀಸಲಿಡ್ತಾರೆ.
ನಂತರ ಹೀಗೆ ಎಲ್ಲ ಕಲಾವಿದರು ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಕೊಟ್ಟರು.
ತಮಟೆ ವಾದ್ಯ ಬಾರಿಸುತ್ತಾ ತಂಟೆ ನಡಿಗೆಯ ಮೂಲಕ ನಗರದ ಪ್ರತಿ ಬದಿಯಲ್ಲಿ ಮೆರವಣಿಗೆ ಮಾಡುತ್ತಾ ಆ ಕಳ್ಳನಿಗೆ ಘಾತಿ ಶಿಕ್ಷೆಯನ್ನು ವಿಧಿಸಿ ಎಂದು ಮಹಾರಾಜರು ಸೈನಿಕರಿಗೆ ಆದೇಶವನ್ನು ಕೊಡ್ತಾರೆ.
ಇಲ್ಲಿ ಇನ್ನು ಬೇಡರ ವೇಷ ಕಥೆನ ಹೇಳ್ತಾ ಹೋದರು.
ಸಿಕ್ಕಿಬಿದ್ದ ಬೇಡರನ್ನ ಸೈನಿಕರು ಎಳೆದು ತರುವಾಗ ಎಲ್ಲರೂ ನೋಡೋರು ಬನ್ನಿ ಬನ್ನಿ, ಕಳ್ಳ ಸಿಕ್ಕಿದ್ದ ಎಂದು ಜನರನ್ನ ಕರೆಯುತ್ತಾ ಮೆರವಣಿಗೆ ಮಾಡುತ್ತಾ ಬೇಡರನ್ನ ಕರೆದೊಯ್ದ ಮುದುಕಮ್ಮನ ಕಡೆಗೆ ಹೋಗಲಾರಂಭಿಸುತ್ತಾನೆ. ಈ ಸನ್ನಿವೇಶವನ್ನೇ ಬೇಡರ ವೇಷವೆಂದು ಆಚರಿಸಲಾಗುತ್ತದೆ ಎಂದು ಹೇಳ್ತಾರೆ. ತನ್ನ ಜೀವನದ ಹಂಗು ತೊರೆದು ಬಡವರಿಗೆ ಸಹಾಯ ಮಾಡಿ ಅವರ ಕಷ್ಟಗಳನ್ನು ದೂರ ಮಾಡುತ್ತಿದ್ದ ಬೇಡರನ ನೆನಪಿಗಾಗಿ ಅಂದಿನಿಂದ ಇಂದಿನವರೆಗೂ ಶಿರಸಿಯಲ್ಲಿ ಬೇಡರ ವೇಷವನ್ನು ಆಚರಿಸಲಾಗುತ್ತದೆ. ಜಗತ್ತಿನಲ್ಲಿ ಬೇರೆಲ್ಲೂ ಕಾಣದ ವಿಶಿಷ್ಟ ಅದ್ಭುತವಾದ ಜಾನಪದ ಕಲೆ ಶಿರಸಿಯ.
ಇನ್ನು ನೀವು ನೋಡ್ತಾ ಇದ್ರ ಪ್ರೋಗ್ರಾಮ್ ಆಯಿತು. ಇನ್ನೇನು ನಮ್ಮದು ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು. ಫಸ್ಟ್ನೇ ದಿನ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ರಾಣಿಗಳ ಪಾತ್ರ ಹಾಕ್ತಾಯಿದ್ರು. ಇನ್ನು ಅಬ್ಬಕ್ಕ ದೇವಿ, ಹಾಗೆ ಇನ್ನೂ ಜಾಸ್ತಿ ಲೈಕ್ ರಾಣಿ ಚೆನ್ನಮ್ಮ, ಹೀಗೆ ಎಲ್ಲ ಹಲವಾರು ಪಾತ್ರಗಳನ್ನ ಹಾಕ್ತಾಯಿದ್ರು. ನಾನು ಕೂಡ ಮೊದಲಾಗೆ ಹೇಳಬೇಕಂತ ಹೇಳಿದ್ರೆ, ನಾನು ಫಸ್ಟ್ ಆಫ್ ಆಲ್ ಇಂಟ್ರೆಸ್ಟ್ ಇಲ್ಲ ಅಂತ ಅಂದ್ಕೊಂಡವಳು, ಸ್ಟೆಪ್ ಬ್ಯಾಕ್ ಆದವಳು. ನಂತರ ಎಲ್ಲರೂ ಎನ್ಕರೇಜ್ ಮಾಡಿದ್ದಕ್ಕೆ ಹೋದೆ. ತುಂಬ ಜನ ಕೇಳಿದರೆ ಏನು ಸೀಕ್ರೆಟ್ ಮೇಂಟೈನ್ ಮಾಡಿದ್ದೆ ಅಕ್ಕ, ಒಂದು ಮಾತು ಹೇಳಿದರೆ ನಾನು ಬರ್ತಾ ಇದ್ದೆ ಅಂತ. ಸೊ ನೋಡಿ, ಸಪೋಸ್ ನಾನು ಏನಾದರೂ ಮುಂಚೆನೇ ಹೇಳಿದಿದ್ರೆ ನಿಮಗೆಲ್ಲ ಈ ಒಂದು ಉತ್ಸಾಹ ಇರ್ತಿರ್ಲಿಲ್ಲ ಅನಿಸುತ್ತೆ. ನಾನು ಬರಬೇಕಾದ್ರೆ ಅಲ್ಲಿರೋಂತಹ ಶೀಟಿ ಸದ್ದು, ಏನು Malenadu Vlogger ಅಂತ ಹೇಳ್ತಾ ಇದ್ದಿದ್ದು, ತುಂಬ ಖುಷಿ ಆಯಿತು. ಏನು ಗೊತ್ತಾ, ವಿನ್ನರ್ ಆಗಿದ್ದರೂ ನಂಗೆ ಇಷ್ಟು ಖುಷಿ ಆಗ್ತಾ ಇರಲಿಲ್ವೇನೋ, ಬಟ್ ಅಷ್ಟು ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಅದರೊಳಗೂ ನಾನು ಹಾಕಿರುವಂತಹ ಪಾತ್ರನೂ ಅಲ್ಲಿರೋರಿಗೆ ಸ್ವಲ್ಪ ಡಿಫ್ರೆಂಟ್, ಯಾಕಂದರೆ Abbakka Devi she is the fighter ಅಂತಲೇ ಹೇಳ್ಬೋದು. ಹಾಗೆ ಅವಳು ತುಂಬ ಮೃದು ಸ್ವಭಾವದವಳು, ಜಾಸ್ತಿ ಏನು ತೋರಿಕೆ ಇರಲಿಲ್ಲ. ಅದಕ್ಕೆ ನಾನು ಸ್ವಲ್ಪ ನಂಗೆ ಅದು ಏನು ಬೆಸ್ಟ್ ಅಂತಲೇ ಅನ್ನಿಸ್ತು ಆ ಪಾತ್ರ. ಹಾಗಾಗಿ ನಾನು ಅಬ್ಬಕ್ಕ ದೇವಿದು ಹಾಕಿದೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇನ್ನೇನು ಶೋ ಎಂಡ್ ಆಗ್ತಾ ಬಂತು. ಸೊ ಲಾಸ್ಟ್ ರ್ಯಾಂಪ್ ಏನಿತ್ತು ಅದನ್ನೆಲ್ಲ ಮಾಡಿ ಮಿಡ್ ರ್ಯಾಂಪಲ್ಲಿ ಬಂದು ನಿಂತಿದ್ದೆ. ಸೊ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು. ಇನ್ನು ನಾನು ರ್ಯಾಂಪೆಲ್ಲ ಮುಗಿಸ್ಕೊಂಡು ಸೀದಾ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮಜಾ ಮಾಡಿ ನಂತರ ಒಂದಿಷ್ಟು ಸೆಲ್ಫಿ, ಒಂದಿಷ್ಟು ಫೋಟೋಸ್ ಎಲ್ಲ ತೊಗೊಂಡು ನಂತರ ನಾನು ತೊಗೊಂಡಿದ್ದೆ ಊಟ ಮಾಡೋಕ್ಕೆ ಹೋದೆ. ಸೊ ಊಟ ಮಾಡೋಕ್ಕೆ ಹೋದಾಗ ಫುಲ್ ಊಟ ಮಾಡಿದೆ ಅಂತೂ ಇಂತೂ.
Hemanth Kumar and team ಶಿರಸಿಯಿಂದ ಇವರು
ಸೊ ಊಟ ಮಾಡಿ ನಂತರ ನಮ್ಮ ಪ್ರಮೋದ್ ಶೆಟ್ಟಿ ಅವ್ರು ಬಂದಿದ್ದರು. ಸೊ ಅವ್ರ ಜೊತೆಗೂ ಒಂದೆರಡು ಫೋಟೋ, ಒಂದೆರಡು ಸೆಲ್ಫಿ ತಕ್ಕೊಂಡೆ, ವಿಡಿಯೋ ತಕ್ಕೊಂಡೆ.
Royal Club of India represent ಮಾಡಿ ಇವತ್ತು ಮೊದಲ ಹಂತವನ್ನು ಮುಗಿಸಿರ್ತಾರೆ. ನಾಳೆಯಿಂದ ಫಿನಾಲೆ ರೌಂಡ್ ಇರುತ್ತೆ.
ಯಾಕಂದರೆ ನಮ್ಮ ಶೆಟ್ರು ಅಲ್ವಾ, ನಮ್ಮ ಶೆಟ್ಟಿಸ್ಗೆ ಯಾವಾಗಲೂ ಶೆಟ್ರು ಕಂಡ್ರೆ ಭಾಳ ಖುಷಿಯಾಗಿರುತ್ತೆ. ಹಾಗಾಗಿ ಎಷ್ಟು ಚಂದ ಮಾತಾಡಿದ್ರು ರೀ, ಅಷ್ಟು ಖುಷಿ ಆಯಿತು. ನೀವೇ ಕೇಳಿಸ್ಕೊಳ್ಳಿ ಅವ್ರು ಏನೇನು ಮಾತಾಡಿದ್ರು, ಹೇಗೆ ಮಾತಾಡಿದ್ರು ಅಂತೆಲ್ಲ ಹೇಳಿ, ಯಾವ್ಯಾವ ಡೈಲಾಗ್ ಹೇಳಿದ್ರು ಅಂತ ಕೇಳಿಸ್ಕೊಳ್ಳಿ.
ಮಾತಿಗೆ ಕಾಂತಾರ ಖ್ಯಾತಿಯ ಬಿಗ್ ಬಾಸ್ ಖ್ಯಾತಿಯ ಪ್ರಮೋದ್ ಶೆಟ್ರು ಮೊಟ್ಟ ಮೊದಲ ಬಾರಿಗೆ ಶಿರಸಿಯಲ್ಲಿ ನಮ್ಮೊಂದಿಗೆ.
ಯಾಕಂತ ಹೇಳಿದ್ರೆ ನೀವು ಏನಾದರೂ ಪ್ರಮೋದ್ ಶೆಟ್ಟಿ ಫ್ಯಾನು ಅಥವಾ ರಕ್ಷಿತ್ ಶೆಟ್ಟಿ ಅಥವಾ ರಿಷಬ್ ಶೆಟ್ಟಿ ಫ್ಯಾನ್ ಆಗಿದ್ರೆ, ಸೊ ಯಾರನ್ನ ಒಬ್ರನ್ನ ನೋಡಿದ್ರೆ ಖುಷಿ ಆಗೇ ಇರತ್ತೆ ಅಲ್ವಾ? ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನು ಪೂರ್ತಿ ವಿಡಿಯೋ ನೋಡಿ ಅವ್ರು ಬಂದಿರುವಂಥದ್ದು ಹೇಗಿತ್ತು ಅಂತ ಹೇಳಿ.
ಗುರು ಶ್ರೀ ಚಂದ್ರದೀಪ್ ಅವರಿಗೆ ಒಂದು ಧನ್ಯವಾದ ತಿಳಿಸ್ತಾ ವೇದಿಕೆಯಲ್ಲಿ ನಾನು ನಮ್ಮ ಪ್ರಮೋದ್ ಶೆಟ್ಟಿಗೆ ಬರ್ಮಾಡ್ಕೊಡ್ತಾ ಇದ್ದೀನಿ. ಇದು ನಮ್ಮ ಶಿರಸಿ ನಿಮಗೋಸ್ಕರ ಕಾತರದಿಂದ ಕಾಯ್ತಾ ಇದ್ದಾರೆ. ಜೋರಾದ ಒಂದು ಚಪ್ಪಾಳೆ ಬರಲಿ. ಪ್ರಮೋದ್ ಶೆಟ್ಟಿಗೆ ನಮ್ಮೊಂದಿಗೆ ಇರ್ತಾರೆ ಸರ್. 11:30 ಕೂಲಿಂಗ್ ಗ್ಲಾಸ್ ಅಂತ ಹಾಕೊಂಡು ರೆಡಿ ಇದ್ದೀರಿ. ಶಿರಸಿಯನ್ನು ಉದ್ದೇಶಿಸಿ ಒಂದೆರಡು ಮಾತು ನಿಮ್ಮ ಕಡೆಯಿಂದ ಕೇಳಕ್ಕೆ ನಾವು ಇಷ್ಟಪಡ್ತೀವಿ ಸರ್.
ಜನ ಇದ್ದಾರೆ ಅಂತ ಹೇಳಿದ್ರು, ಆದ್ರೆ ಈ ಸೌಂಡ್ ಸಾಕಾಗ್ತಿಲ್ಲಪ್ಪ ಯಾಕೋ. Thank you, thank you so much. ಮೊದಲನೇ ಬಾರಿಗೆ ಈ ಹಬ್ಬಕ್ಕೆ ಬರ್ತಾ ಇದ್ದೀನಿ, ಬಹಳ ಖುಷಿ ಆಯ್ತು. ನಿಮ್ಮ ಇಷ್ಟು ರಾತ್ರಿ ಆದ್ರೂ ನೀವೆಲ್ಲರೂ ಎಂಜಾಯ್ ಮಾಡ್ತಿರೋದು, ವೇದಿಕೆ ಮೇಲೆ ಆಗ್ತಿರುವಂತಹ ಕಾರ್ಯಕ್ರಮಗಳು, ನಿಮ್ಮೆಲ್ಲರ ಹಬ್ಬ ಪ್ರತಿ ವರ್ಷ ಇದಕ್ಕಿಂತ ಇನ್ನೂ ಅದ್ದೂರಿಯಾಗಿ ನಡೀಲಿ, ಸಿರ್ಸಿ ಇನ್ನಷ್ಟು ಕಂಗೊಳಿಸ್ಲಿ ಅಂತ ಆ ದೇವ್ರ ಹತ್ರ ಮಾರಿಕಾಂಬೆ ಹತ್ರ ಬೇಡ್ಕೋತೀನಿ. ಬಂದಿದ್ದ ತಡ ಆಯ್ತು, ಮಾರಿಕಾಂಬೆನ ಭೇಟಿ ಮಾಡೋಕ್ಕಾಗ್ಲಿಲ್ಲ, ಹಾಗಾಗಿ ಇನ್ನೊಂದ್ಸರಿ ಬಂದಾಗಾದ್ರೂ ಆ ದರ್ಶನ ಪಡ್ಕೊಂಡು ಹೋಗ್ತೀನಿ. Yes, correct. ಗೊತ್ತಿಲ್ಲ ಎಂತ ಹೇಳೋದಂತ. ಕಾಂತಾರ ಸಿನಿಮಾಕ್ಕೆ ನೀವು ಕೊಟ್ಟಂತ ಆಶೀರ್ವಾದ, ನಾನಾಗಿರ್ಬೋದು, ರಿಷಬ್ ಶೆಟ್ಟಿ ಆಗಿರ್ಬೋದು, ರಕ್ಷಿತ್ ಆಗಿರ್ಬೋದು ಅಥವಾ ರಾಜ್ ಆಗಿರ್ಬೋದು, ಯಾರಿಗೆ ಜಾಸ್ತಿ ಕೂಗ್ತೀರಾ ನೋಡೋಣ, ಯಾರು ಎಷ್ಟು ಕೂಗ್ತೀರಾ ನೋಡೋಣ. ರಾಜ್ ಶೆಟ್ಟಿಗೆ ಎಷ್ಟು ಕೂಗ್ತೀರಾ? ಓಕೆ, ರಕ್ಷಿತ್ ಶೆಟ್ಟಿಗೆ ನೈಸ್, ಸೌಂಡ್ ಜಾಸ್ತಿ ಆಯ್ತು. ಓಕೆ, ರಿಷಬ್ ಶೆಟ್ಟಿಗೆ ಎಷ್ಟು ಜನ ಕೂಗ್ತೀರಾ? ಕೊನೆಯದಾಗಿ ನನಗೆ ಕೂಗ್ಬೇಡಿ, Pramod Shetty. Thank you, thank you, thank you. ನಿಮ್ಮೆಲ್ಲರ ಪ್ರೀತಿ ನಮ್ಮ ಎಲ್ಲಾ ಸಿನಿಮಾಗಳ ಮೇಲೆ ಹೀಗೆ ಇರಲಿ. ನಿಮ್ಮನ್ನ ರಂಜಿಸುವಂತಹ, ನಗಿಸುವಂತಹ ಕೆಲಸವನ್ನ ಜೀವಂತ ಇರೋ ತನಕ ಮಾಡ್ತೀನಿ ಅಂತ ನಿಮ್ಮ ಮುಂದೆ ಪ್ರಮಾಣ ಮಾಡ್ತಾ, ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ಫೆಬ್ರವರಿ 28ನೇ ತಾರೀಕು ನನ್ನದೊಂದು ಚಿತ್ರ, ಆ ಹೆಸರು ಕೇಳಿದಾಗ ನಗು ಬರುತ್ತೆ, ಆ ಸಿನಿಮಾ ನೋಡಿದ್ರು ನಗು ಬರುತ್ತೆ, ಶಬಾಷ್ ಬಡ್ಡಿ ಮಗನೇ ಅಂತ ಹೇಳಿ ಶಬಾಷ್ ಬಡ್ಡಿ ಮಗ ಚಿತ್ರ ಇದೇ ಫೆಬ್ರವರಿ 28ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಎಲ್ಲ ಸಿನಿಮಾಗಳಿಗೂ ಕಿರಿಕ್ ಪಾರ್ಟಿಯಿಂದ ಹಿಡಿದು ಇಲ್ಲಿವರೆಗೂ ನಮಗೆ ಹೇಗೆ ಆಶೀರ್ವಾದ ಮಾಡಿದಿರಿ, ಇದೇ ರೀತಿ ಈ ಸಿನಿಮಾಗೆ ಕೂಡ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮಾಡ್ತೀರಾ? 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 ನನ್ನ ವಾಯ್ಸ್ ಮಾತ್ರ ಜಾಸ್ತಿ ಆಯ್ತಲ್ಲ, ನಿಮ್ದೆಲ್ಲ ಜಾಸ್ತಿನೇ ಆಗಿಲ್ಲ. ಸೊ ವೇದಿಕೆ ಮೇಲೆ ನಿಮ್ಮನ್ನೆಲ್ಲ ಅಷ್ಟೊತ್ತಿಂದ ಅದ್ದೂರಿಯಾಗಿ ಹಾಡಿನ ಮೂಲಕ ರಂಜಿಸ್ತಾ ಇರುವಂತ ಎಲ್ಲ ನನ್ನ ಗಾಯಕರಿಗೆ, ಹಾಗೆ ಮ್ಯೂಸಿಷಿಯನ್ಸ್ಗೆ, ಹಾಗೆ ಪರ್ಫಾರ್ಮ್ ಮಾಡಕ್ ಕಾಯ್ತಾ ಇರೋದು. ಆಕ್ಚುಲಿ ನಮ್ಮ ವಯಲಿನ್ ಹಿಡ್ಕೊಂಡು ನಿಂತಿರುವಂತಹ ಗೆಳೆಯನ ಪರ್ಫಾರ್ಮೆನ್ಸ್ ನೋಡಕ್ ನಾನು ಕೂಡ ಕಾಯ್ತಾ ಇದ್ದೀನಿ. ತಡ ಆಗ್ತಿದೆ, ವಾಪಸ್ ಕುಂದಾಪುರಕ್ಕೆ ಹೋಗ್ಬೇಕು. ಆದ್ರೂ ಒಂದು 10 ನಿಮಿಷ ಅವ್ರ ಕಾರ್ಯಕ್ರಮ ನೋಡ್ಕೊಂಡು ಹೋಗ್ತೀನಿ ನಾನು. ಡೈಲಾಗ ಯಾವ ಡೈಲಾಗ್ ಹೇಳಿ? ಯಬ್ಬಾ, 8 ಗಂಟೆ ರಾತ್ರಿಗೆ ಎಂತ ಬಿಸಿಲು. ಎಷ್ಟು ಜನ ಕಿರಿಕ್ ಪಾರ್ಟಿ ನೋಡಿದ್ರೆ ಅಲ್ಲಿ? ಓಕೆ, ನಿಮಗೋಸ್ಕರ ವೇದಿಕೆಯ ಮೇಲೆ ನೆರೆದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಡವರ ಬಂಧು, ಪರಿಸರ ಪ್ರೇಮಿ, ಏಯ್ ಯಾರಲ್ಲಿ ನಿಮ್ಮ ಹತ್ರನೂ ಬರ್ತೀನಿ, ಬನ್ನಿ ಬನ್ನಿ ಅಂತ.
ಬನ್ನಿ ಬನ್ನಿ ಜನರೇ.
ಇಲ್ಲಿಂದ ಹಿಂಗ್ ಕೇಳಿಸ್ತಾ ಇದ್ರಿ, ಅಲ್ಲೇನಾದ್ರು ಬಂದ್ರೆ ಸಾಯಿಸೇ ಬಿಡ್ತೀರಾ ಅಂತ. ಹೀಗೆ ಇರ್ಲಿ ನಿಮ್ ಪ್ರೀತಿ ನಮ್ಮೆಲ್ಲ ಸಿನಿಮಾ ಮೇಲೆ. ಭುಜಂಗನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಷ್ಟು ಜನ ನೋಡಿದ್ರಿ? Thank you. ಏ ಭುಜಂಗ ಬರ, ಒಂದು ಉಗ್ರ ಹೋರಾಟ ಉಂಟು. ಅಲ್ಲ, ನಾನು ನೋಡಕ್ಕೆ ಒಳ್ಳೆ ಹುಲಿ ಇದ್ದಂಗಿದ್ದೀನಿ, ಬೇಕು ಬೇಕು ಅಂತಿರಲ್ಲ ಮರೆ. ಅಲ್ಲ, ನಾನು ಬೆಕ್ಕು. ನಮ್ಮ ಸಿನಿಮಾದ ಖಾಸಿಯತೆ ಅದು. ಇಷ್ಟಿಷ್ಟು ಡೈಲಾಗ್ ನಮ್ಮ ರೈಟರ್ಗಳು ಬರೆಯಲ್ಲ, ನಮ್ಮ ಡೈರೆಕ್ಟರ್ ಹೇಳ್ಸಲ್ಲ, ನಾವು ಆಕ್ಟರ್ ಅದನ್ನ ಮಾಡಲ್ಲ. ಹಂಗಾಗಿ ನಮ್ದೆಲ್ಲ ಸಣ್ಣದಾಗಿರುತ್ತೆ, ಸಿನಿಮಾ ಹೆಸರು ಮಾತ್ರ ದೊಡ್ಡದಾಗಿರುತ್ತೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಕೊಡುಗೆ ರಾಮಣ್ಣ ರೈ, ಗಿನ್ನಿಸ್ ರೆಕಾರ್ಡಿಗೆ ಹೋಗ್ಬೋದು ಅಂತ ಇದ್ರೆ ಟೈಟ್ಲು. ಆದ್ರೆ ಡೈಲಾಗ್ ಎಲ್ಲ ಸಣ್ಣ ಸಣ್ಣದಾಗಿರುತ್ತೆ. ಸೊ thank you, ನಿಮ್ಮೆಲ್ಲರ ಬೇಡಿಕೆ ಪೂರೈಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಯಾವತ್ತು ನನ್ನ ಫಿಲಮ್ ರಿಲೀಸು? ಶಬಾಷ್ ಬಡ್ಡಿ ಮಗ 28 ಇದೇ ತಿಂಗಳು. ಎಂತ ಕಾಂತಾರದ ಎಂತ ಡೈಲಾಗ್ ಇಲ್ಲ, ಎಲ್ಲ ಇಷ್ಟಿಷ್ಟೇ ಇದೆ, ಎಂತ ಹೇಳೋದು ಅದು? ಯಾವ್ದಿದೆ ಕಾಂತಾರ? ನೀವೇ ಹೇಳಿ, ನಾನು ಹೇಳ್ತೀನಿ ವಾಪಸ್. ಹಾ, ಅಳಸಿನ ಸೊಪ್ಪು ಸಿಗ್ತದೆ. ಅದು ನಮ್ದಲ್ಲ ಡೈಲಾಗ್, ನಾನು ಯಾಕೆ ಹೇಳಿ ಅದನ್ನ? ಇಲ್ಲಿ ಸುಮಾರು ಜನ ಸೊಪ್ಪು ಬೇಕಂತ. ಈ ಸರಿ ತೈಲ ಕೊಡ್ತೇವೆ, ಸೊಪ್ಪಿಲ್ಲ. ಈ ಸರಿ ತೈಲ ಬರ್ತದೆ. ಆ ಎಲ್ಲ ಪಾತ್ರಗಳನ್ನ ಕಾಂತಾರದ ಮೂಲಕ ನೀವೇನ್ ಎಂಜಾಯ್ ಮಾಡಿದ್ರಿ, ಅದಕ್ಕಿಂತ 10ರಷ್ಟು ಕಾಂತಾರ ಬರ್ತಾ ಇದೆ, ತಯಾರಾಗ್ತಾ ಇದೆ ನಿಮ್ಗೋಸ್ಕರ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ನಿಮ್ ಮುಂದೆ ಇರುತ್ತೆ. ಅದಕ್ಕೋಸ್ಕರ ಪಾಪ ರಿಷಬ್ ಇವ್ರು ಇನ್ವೈಟ್ ಮಾಡಿದ್ರು, ಅವನು ಬರ್ಬೇಕು ಅಂತಿದ್ದ. ಇವತ್ತು ಶೂಟಿಂಗ್ ನಡೀತಾ ಇದೆ, ಹಾಗಾಗಿ ನಾನು ತಡವಾಗಿ ಬಂದೆ. ಅವನು ಇನ್ನೂ ಅಲ್ಲೇ ಇದ್ದಾನೆ, ಕೆಲಸ ನಡೀತಾ ಇದೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ, ಮುಂದಿನ ವರ್ಷ ಅವನು ಇಲ್ಲಿಗೆ ಬರೋ ತರ ಆಗ್ಲಿ ಆ ಮಟ್ಟಕ್ಕೆ.
ಇನ್ನು ಫೈನಲಿ ಮನೆಗೆ ಹೋಗೋ ಟೈಮ್ ಆಯಿತು. ಆಲ್ರೆಡಿ ಹೇಳಿರೋ ಹಾಗೆ ಇದು ಮೊದಲನೇ ದಿನ, ಅಂದರೆ ಲೈಕ್ ಸೆಕೆಂಡ್ ಡೇನ ನನ್ನ ಪ್ರೋಗ್ರಾಮ್, ಫಸ್ಟ್ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಸೊ ನಾಳೆ ಫೈನಲ್ ಡೇ, ತುಂಬ ಜನ ಇರ್ತಾರೆ ಅಂತ ಹೇಳ್ಕೊಂಡು ಸುಸ್ತು ಬೇರೆ ಆಗುತ್ತೆ, ಲೇಟ್ ಬೇರೆ ಆಗುತ್ತೆ ಅಂತ ಹೇಳಿ ಬೇಗ ಹೊರಡೋ ಟೈಮ್ ಆಯಿತು. ಸೊ ಇಲ್ಲಿ ನಾನು ಎದುರುಗಡೆ ನೋಡ್ತಾ ಇದ್ದೀರಾ, ಪ್ರಮೋದ್ ಶೆಟ್ಟಿ ಅವರು ಬೇಗ ಹೋಗ್ತಾ ಇದ್ದಾರೆ ಮನೆಗೆ. ಅಲ್ಲಿರ್ತೆ ನೋಡುತ್ತೆ ಅಂತ ಹೇಳಿದರು. ಸುಮಾರು ಮುಂಚೆನೇ ಬಂದಿದ್ದರು, ಸುಮಾರಷ್ಟು ಪ್ರೋಗ್ರಾಮ್ ನೋಡಿದರು. ಹಾಗಾಗಿ ಅವರು ಮನೆ ಕಡೆ ಹೊರಟರು. ನಾನು ಇನ್ನೆಲ್ಲ ನೋಡಾಯ್ತಲ್ಲ, ಶೆಟ್ರನ್ನ ನೋಡೋಕ್ಕೋಸ್ಕರ ಇದ್ದಿದ್ದೆ ಸುಮಾರು ಹೊತ್ತು ಅಂತ ಶೆಟ್ರು ನೋಡಿದೆ, ಸೀದಾ ಮನೆಗೆ ಹೊರಟುವ ಅಂತ ಹೇಳ್ಕೊಂಡು ಹೊರಡೋಕ್ಕಿಂತ ಮುಂಚೆ ನಾನು ಎಲ್ಲ ಶಾಪ್ನ ತೋರಿಸ್ತಾ ಹೋಗ್ತೀನಿ. ನೀವೇನೇನು ಆಟ ಆಡಿದ್ರಿ, ಏನೇನು ಶಾಪಲ್ಲಿ ಪರ್ಚೇಸ್ ಮಾಡಿದ್ರಿ ಅಂತ ಕಮೆಂಟ್ ಹಾಕಿ. ಹಾಗೆ ಹೇಗಾಯಿತು ಎರಡನೇ ದಿನದ ಸಿರ್ಸಿ ಹಬ್ಬ ಅಂತ ಮಿಸ್ ಮಾಡದೆ ಕಮೆಂಟ್ ಹೊಡೀರಿ. ಈ ಸೈಡ್ ಗ್ಯಾಪಲ್ಲಿ ನನ್ನ ತಂಗಿ ಒಂದಿಷ್ಟು ನನ್ನ ವಿಡಿಯೋಸು ಫೋಟೋಸ್ ತೆಗ್ದೇ ಇರ್ತಾಳೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಯಾವುದೋ ಮೂಡಲ್ಲಿ ವಿಡಿಯೋ ತೆಗಿತಾ ಇದ್ರೆ ಇನ್ನೊಂದು ತಂಗಿ ಸೈಡ್ ಗ್ಯಾಪಲ್ಲಿ ಫೋಟೋ ತೆಗಿತಾ ಇದ್ಲು. ಇನ್ನು ಇಲ್ಲಿ ಬಂದಿರುವಂತಹ ಶಾಪ್ಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಶಾಪ್ ಬಂದಿತ್ತು, ತುಂಬ ಚೆಂದ ಇತ್ತು. ಜೊತೆಗೆ ಆಟ ಎಲ್ಲ ನೀವು ನೋಡಿದ್ರಿ. I think ಆಟ ಆಡಿರ್ಬೋದು ಯಾರಾದರೂ. ಆಟ ಆಡಿದರೆ ಮಿಸ್ ಮಾಡದೆ ಕಮೆಂಟ್ ಹಾಕಿ. ನೀವೇನಾದರೂ ಆಟ ಆಡಿದ್ರ ಅಂತ ನನಗೆ ಕೇಳಿದ್ರೆ ನಿಜವಾಗ್ಲೂ ನಾನು ಒಂದು ಆಟ ಆಡಿಲ್ಲ. ಆಟ ಆಡಬೇಕಂತ ಆಸೆ ಇತ್ತು, ಆದರೆ ನಾನು ಹೋಗೋ ಟೈಮಲ್ಲಿ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಮಾರನೇ ದಿನ ನಾವು ಹೋಗೋ ಟೈಮಲ್ಲಿ ಆಫ್ ಆಗಿಬಿಡ್ತು. ಹಾಗಾಗಿ ಆಟ ಆಡೋಕ್ಕೆ ಆಗಲಿಲ್ಲ ಅಂತ ಹೇಳ್ತಾ ಆಟ ಆಡ್ತಿದ್ದವ್ರನ್ನ ನೋಡಿ ಖುಷಿ ಪಟ್ಟೆ. ಆದರೆ ಫಸ್ಟ್ನೇ ದಿನ ಹೋಗೋಕ್ಕಾಗಿಲ್ಲ ಸಿರ್ಸಿ ಹಬ್ಬಕ್ಕೆ. ಎರಡನೇ ದಿನ, ಮೂರನೇ ದಿನ ನನ್ನ ಪ್ರೋಗ್ರಾಮ್ ಇತ್ತು ಅಂತ ನಾನು ಹೋಗಿದ್ದೆ. ಸಖತ್ತಾಗಾಯಿತು, ಸೂಪರಾಗಾಯಿತು. ಸೊ ನಿಮ್ಮ ಒಂದು ಸಿರ್ಸಿ ಹಬ್ಬ ಹೇಗಾಯಿತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಜೊತೆಗೆ ನಾನು ಅಂದ್ಕೊಂಡಂಗೆ ಎಲ್ಲ ವಿಡಿಯೋನೂ ನಾನು ತೋರಿಸಿದ್ದೀನಿ, ಎಲ್ಲ ಶಾಪ್ಗಳನ್ನೂ ನಾನು ತೋರಿಸಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಶಿರಸಿ ಹಬ್ಬ ಮೂರನೇ ದಿನದ್ದು ವಿಡಿಯೋ ಕೂಡ ಹಾಕ್ತೀನಿ. ಸಾರಿ, ತುಂಬ ಲೇಟ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋದು, because edit ಮಾಡೋಕ್ಕೆ ಫುಲ್ ಕೆಲಸ ಇತ್ತು. ಯಾಕಂದರೆ ಸ್ವಲ್ಪ ಸುಸ್ತಾಗಿತ್ತು, 2 ದಿನ ಅದರೊಳಗೆ ಹೋಯಿತು, ಎಡಿಟ್ ಮಾಡೋಕ್ಕೆ ಆಗಿರಲಿಲ್ಲಾಗಿತ್ತು. ಸೊ ಇಲ್ಲಿಗೆ ನೀವು ನೋಡ್ತಾ ಇದ್ದೀರಾ ನನ್ನ ತಂಗಿನ ಟಾಟಾ ಬಾಯ್ ಟೇಕ್ ಕೇರ್ ಅಂತ ಹೇಳ್ತಾ ಬನ್ನಿ ಈಗ ಮನೆ ಕಡೆ ಹೋಗೋಣ. ಹೋಗಬೇಕಾದ್ರೆ ಯಾವ ಥರ ಜನ ಇದ್ದರು ಅಂತ ನೀವು ನೋಡ್ತಾ ಇದ್ದೀರಾ. ಈ ವರ್ಷದ ಸಿರ್ಸಿ ಹಬ್ಬ ಆಗಿದ್ದು MES college ಗ್ರೌಂಡಲ್ಲಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು.
ಸೊ ಫೈನಲಿ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ಕಾನ್ಸರ್ಟ್ ಮುಗ್ದಿದೆ, ಇನ್ನೇನಿದ್ರು ನಾಳೆ. ಸೊ ನಾಳೆಗೆ ವೆಯ್ಟ್ ಮಾಡೋಣ ಹೇಗೆ ಕಾಣುತ್ತೆ ಅಂತ. ಅಲ್ಲಿ ತನಕ ಟಾಟಾ ಬಾಯ್ ಟೇಕ್ ಕೇರ್. ಮತ್ತು ಮೂರನೇ ದಿನದ ಸಿರ್ಸಿ ಹಬ್ಬದಲ್ಲಿ ಮತ್ತೆ ಸಿಗ್ತೀನಿ.